ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಯಾರಿಗೆ ಜಾತಕದ ಅವಶ್ಯಕತೆ ಇದ್ದಲ್ಲಿ, ಮನೆ ಕಟ್ಟಲಿಕ್ಕೆ ವಾಸ್ತು ಪ್ಲ್ಯಾನ್ ಬೇಕಿದ್ದಲ್ಲಿ ಅಥವಾ ವಾಸ್ತು ಪರಿಶೀಲನೆಗೆ ಆಸಕ್ತಿ ಇದ್ದಲ್ಲಿ ನನ್ನ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಬಹುದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಿಂಹ ರಾಶಿಯವರು ಯಾವ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗೋದ್ರಿಂದ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಸಿಂಹ ರಾಶಿಯವರು ಸಿಂಹ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗಲಿಕ್ಕೂ ಅವಕಾಶಗಳಿರ್ತದೆ. ಆದರೆ ನಕ್ಷತ್ರ ಒಂದೇ ಆಗಿದ್ದರೂ ಪಾದಗಳು ಬೇರೆ ಆಗಿದ್ದರೆ ಭಾಳ ಉತ್ತಮ. ಹಾಗೆ ಸಿಂಹ ರಾಶಿಯವರು ಕನ್ಯಾ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಸಹ ಮದುವೆ ಆಗೋದ್ರಿಂದ ಅನ್ಯೋನ್ಯವಾಗಿ ಇರ್ತದೆ. ಸಿಂಹ ರಾಶಿಯ ಅಧಿಪತಿಯಾದಂಥ ರವಿ, ಕನ್ಯಾ ರಾಶಿಯ ಅಧಿಪತಿಯಾದಂಥ ಬುಧ ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದಲೂ ಸಹ ಉತ್ತಮ ಜೀವನ ಅನುಕೂಲವಾಗಿ ಇರುತ್ತೆ. ಇನ್ನು ಈ ಸಿಂಹ ರಾಶಿಯವರು ತುಲಾ ರಾಶಿಯವ್ರನ್ನ ಮದುವೆ ಆಗಲಿಕ್ಕೆ ಆಗೋದಿಲ್ಲ. ಸೂರ್ಯನಿಗೆ ಶುಕ್ರ ಗ್ರಹ ಶತ್ರು ಆಗೋದ್ರಿಂದ ಈ ರಾಶಿಯವರು ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ದಿನೇ ದಿನೇ ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ ತುಲಾ ರಾಶಿಯವರಿಗೆ ಬರ್ತದೆ. ಹಾಗಾಗಿ ತುಲಾ ರಾಶಿಯವ್ರನ್ನ ಮದುವೆ ಆಗೋ ಹಾಗಿಲ್ಲ. ಇನ್ನು ಸಿಂಹ ರಾಶಿಯವರು ವೃಶ್ಚಿಕ ರಾಶಿಯವ್ರನ್ನೂ ಸಹ ಕುಜ ಮತ್ತು ರವಿ ಮಿತ್ರಗ್ರಹ ಆಗೋದ್ರಿಂದ ಈ ರಾಶಿಯವ್ರನ್ನೂ ಸಹ ಮದುವೆ ಆಗೋದ್ರಿಂದ ಇವರ ಜೀವನದಲ್ಲಿ ಅನ್ಯೋನ್ಯತೆ ಚೆನ್ನಾಗಿ ಇರ್ತದೆ. ಇನ್ನು ಇದೇ ಸಿಂಹ ರಾಶಿಯವರು ಧನುಸ್ಸು ರಾಶಿಯ ಅವ್ರನ್ನ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗೋದ್ರಿಂದಲೂ ಸಹ ಇವರ ಜೀವನದಲ್ಲಿ ಅನ್ಯೋನ್ಯತೆ ಮತ್ತು ಯಶಸ್ಸು, ಮಿತ್ರತ್ವ ಜಾಸ್ತಿ ಇರ್ತದೆ. ಈ ರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಇದೇ ಸಿಂಹ ರಾಶಿಯವರು ಮಕರ ರಾಶಿಯವ್ರನ್ನ ಮದುವೆ ಆಗೋ ಹಾಗಿಲ್ಲ. ಸಿಂಹ ರಾಶಿಯ ಅಧಿಪತಿ ರವಿ ಆಗಿದ್ದು ಮಕರ ರಾಶಿಯ ಅಧಿಪತಿ ಶನಿ ಭಗವಾನರಾಗಿರೋದ್ರಿಂದ ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಮನಸ್ಥಿತಿಗಳು ದಿನೇ ದಿನೇ ವೈಮನಸ್ಸಿಗೆ ಶುರುವಾಗುತ್ತೆ. ಅನ್ಯೋನ್ಯತೆಗಳು ಬರೋದಿಲ್ಲ, ಒಬ್ರಿಗೊಬ್ರಿಗೂ ತಿಕ್ಕಾಟ, ಮನಸ್ತಾಪ ಬರ್ತದೆ. ಎಕ್ಸಾಂಪಲ್, ಸೂರ್ಯ ಮತ್ತು ಶನಿ ಭಗವಾನರು. ಸೂರ್ಯ ಪಿತೃಕಾರಕ, ಶನಿ ಭಗವಾನರು ಮಗನಾಗಿ, ಸೂರ್ಯನಿಗೆ ಮಗನಾಗಿ ಪಶ್ಚಿಮ ದಿಕ್ಕಿನ ಅಧಿಪತಿಯಾಗಿದ್ದಾರೆ. ಸೂರ್ಯ ಪೂರ್ವ ದಿಕ್ಕಿನ ಅಧಿಪತಿ. ಹೀಗಾಗಿ ಇವರಲ್ಲೇ ಹೊಂದಾಣಿಕೆ ಇಲ್ಲ ಗ್ರಹಗಳ ಕಾರಣದಲ್ಲಿ. ಹಾಗಾಗಿ ಈ ಮಕರ ರಾಶಿಯವ್ರನ್ನ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ.
ಇನ್ನು ಇದೇ ಸಿಂಹ ರಾಶಿಯವರು ಕುಂಭ ರಾಶಿಯವ್ರನ್ನೂ ಸಹ ಮದುವೆ ಆಗ ಹಾಗಿಲ್ಲ. ಕುಂಭರಾಶಿಯ ಅಧಿಪತಿ ಶನಿ ಭಗವಾನರಾಗಿರೋದ್ರಿಂದ ಗ್ರಹ ಮೈತ್ರಿಕೂಟ ಹೊಂದಾಣಿಕೆ ಬರೋದಿಲ್ಲ. ಶತ್ರುಗ್ರಹಗಳಾಗೋದ್ರಿಂದ ದಿನೇ ದಿನೇ ಮನಸ್ತಾಪಗಳು ಅಥವಾ ಮನಸ್ಸಿನಲ್ಲಿ ನೆಮ್ಮದಿ ಸಿಗೋದಿಲ್ಲ. ಹಾಗಾಗಿ ಈ ರಾಶಿಯವ್ರನ್ನ ಮದುವೆ ಆಗೋದ್ರಿಂದ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ಇದೇ ಸಿಂಹ ರಾಶಿಯವರು ಮೀನ ರಾಶಿಯವ್ರನ್ನ ಮದುವೆ ಆಗ್ಬೋದು. ಆದರೆ ಷಷ್ಠಾಷ್ಟಕ ಅಂದರೆ ಆರು ಮತ್ತು ಎಂಟನೇ ರಾಶಿಗಳಾಗೋದ್ರಿಂದ ವಿಶೇಷವಾಗಿ ಗಮನ ಹರಿಸಿ ಜಾತಕದಲ್ಲಿ ಸಾಲಾವಳಿ ನೋಡಿಕೊಂಡು, ಜಾತಕದಲ್ಲಿ ದಶಾಭುಕ್ತಿಗಳು ಗ್ರಹಸ್ಥಿತಿಗಳನ್ನು ನೋಡಿಕೊಂಡು ಮದುವೆ ಆಗೋದು ಭಾಳ ಉತ್ತಮ. ಮೀನರಾಶಿಯವ್ರನ್ನ ಮದುವೆ ಆಗದೆ ಇದ್ದರೆ ಭಾಳ ಒಳ್ಳೆಯದು. ಬಟ್ ಗ್ರಹ ಮೈತ್ರಿಕೂಟ ಬರ್ತದೆ. ಯಾಕೆಂದರೆ ಮೀನರಾಶಿಯಿಂದ ಸಿಂಹರಾಶಿ ಆರನೇ ರಾಶಿ ಆಗುತ್ತೆ, ಸಿಂಹರಾಶಿಯಿಂದ ಎಂಟನೇ ರಾಶಿ ಮೀನರಾಶಿ ಆಗೋದ್ರಿಂದ ಷಷ್ಠಾಷ್ಟಕ ದೋಷ ಅಂಥೇಳಿ ಕರೀತಾರೆ. ಇಲ್ಲೂ ಸಹ ಮದುವೆ ಆಗಬಾರ್ದು ಅಂತ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಮತ್ತು ನಿರ್ಧಾರ ನಿಮಗೆ ಬಿಟ್ಟದ್ದು. ಇನ್ನು ಇದೇ ಸಿಂಹ ರಾಶಿಯವರು ಮೇಷರಾಶಿಯವ್ರನ್ನ ಮದುವೆ ಆಗೋದ್ರಿಂದ ತುಂಬ ಅನ್ಯೋನ್ಯತೆ ಇರ್ತದೆ. ಇಬ್ಬರಲ್ಲೂ ನೇರ ವ್ಯಕ್ತಿತ್ವ, ನೇರ ಸ್ವಭಾವ, ಒಬ್ಬರಿಗೊಬ್ಬರಿಗೆ ಸ್ಪಂದಿಸ್ತಕ್ಕಂಥ ರೀತಿ ಉತ್ತಮವಾಗಿ ಇರೋದ್ರಿಂದ ಮೇಷರಾಶಿಯವ್ರನ್ನ ಮದುವೆ ಆಗೋದ್ರಿಂದ ಇವರ ಜೀವನದಲ್ಲಿ ಅನ್ಯೋನ್ಯತೆ ಜಾಸ್ತಿ ಬರ್ತದೆ. ಇನ್ನು ಸಿಂಹ ರಾಶಿಯವರು ವೃಷಭ ರಾಶಿಯವ್ರನ್ನ ಮದುವೆ ಆಗುವ ಹಾಗಿಲ್ಲ. ಸಿಂಹರಾಶಿಯ ಅಧಿಪತಿಯಾದ ರವಿಗೂ ವೃಷಭ ರಾಶಿಯ ಅಧಿಪತಿಯಾದಂಥ ಶುಕ್ರ ಗ್ರಹಕ್ಕೂ ಶತ್ರುತ್ವ ಇರೋದ್ರಿಂದ ಈ ರಾಶಿಯವ್ರನ್ನ ಮದುವೆ ಆಗದಲೇ ಇರೋದೇ ತುಂಬ ಉತ್ತಮ. ಇನ್ನು ಸಿಂಹ ರಾಶಿಯವರು ಕನ್ ಮಿಥುನ ರಾಶಿಯವ್ರನ್ನ ಮದುವೆ ಆಗ್ಬೋದು. ಮಿಥುನ ರಾಶಿಯ ಅಧಿಪತಿ ಬುಧ ಮತ್ತು ಸಿಂಹ ರಾಶಿಯ ಅಧಿಪತಿ ಸೂರ್ಯ ಇಬ್ಬರು ಮಿತ್ರ ಗ್ರಹಗಳಾಗೋದ್ರಿಂದ ಈ ರಾಶಿಯವರೊಟ್ಟಿಗೆ ಮದುವೆ ಆಗೋದ್ರಿಂದಲೂ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇರುತ್ತೆ ಅಂತಕ್ಕಂಥದ್ದಾಗಿ ನಾವು ತಿಳಿಯಬಹುದಾಗಿದೆ. ಇನ್ನು ಸಿಂಹ ರಾಶಿಯವರು ಕಟಕ ರಾಶಿಯವ್ರನ್ನೂ ಸಹ ಮದುವೆ ಆಗ್ಬೋದು. ಸೂರ್ಯ ಚಂದ್ರ ಮಿತ್ರ ಗ್ರಹಗಳಾಗೋದ್ರಿಂದ ಈ ರಾಶಿಯವ್ರನ್ನು ಮದುವೆ ಆಗೋದ್ರಿಂದಲೂ ಇವರ ಜೀವನದಲ್ಲಿ ಅನ್ಯೋನ್ಯತೆ ಇರ್ತದೆ ಅಂತಕ್ಕಂಥದ್ದಾಗಿ ನಾವು ತಿಳಿಯಬಹುದಾಗಿದೆ. ವೀಕ್ಷಕರೇ, ಈ ಮದುವೆಯ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸಾಲಾವಳಿ ನೋಡಿಕೊಂಡು ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಕುಜದೋಷದ ಬಗ್ಗೆ ಪರಿಶೀಲನೆ ಅತಿ ಮುಖ್ಯ. ಮಾಂಗಲ್ಯ ದೋಷ, ಸಂತಾನಕ್ಕೆ ಸಂಬಂಧಿಸಿದ ವಿಚಾರಗಳು, ದಶಾಭುಕ್ತಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮದುವೆ ಪರಿಹಾರಗಳನ್ನು ಮಾಡಿಕೊಂಡು ಮದುವೆ ಆಗೋದು ಬಹಳ ಉತ್ತಮ. ಇಬ್ಬರ ಜಾತಕದಲ್ಲೂ ಕುಜದೋಷ ಇದ್ದಾಗ ಅದು ಕುಜದೋಷ ಅಂತ ಬರೋದಿಲ್ಲ. ಹಾಗಾಗಿ ಸರಿಯಾದ ನಿರ್ಣಯ ತೆಗೆದುಕೊಂಡು ಮದುವೆ ಆಗೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.